SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ಉತ್ತರ ದಿಕ್ಕಿನಲ್ಲಿ ಪಾಪಾಗ್ನಿ ನದಿ ದಡದಲ್ಲಿರುವ ತಿರುಮಲ ತಿರುಪತಿಯ ಏಳು ಬೆಟ್ಟಗಳ ಸಾಲಿಗೆ ಸೇರುವ ತಲಕಾಯಲ ಬೆಟ್ಟದ ಮೇಲ್ಭಾಗಕ್ಕೆ ಭಕ್ತಾದಿಗಳು ವಾಹನಗಳ ಮೂಲಕ ತೆರಳಲು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಶಾಶ್ವತ ರಸ್ತೆ ಅಭಿವೃದ್ಧಿಪಡಿಸಿ ಇತಿಹಾಸ ಸೃಷ್ಟಿಸಿದ್ದಾರೆ. ಶ್ರೀ ಭೂನೀಳ ಸಮೇತ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದೇವಾಲಯ ಇರುವ ಈ ಸ್ಥಳ ಐತಿಹಾಸಿಕವಾಗಿ, ಧಾರ್ಮಿಕವಾಗಿಯೂ ಪ್ರಾಕೃತಿಕವಾಗಿಯೂ ಸಾಕಷ್ಟು ಬೆರುಗು ಮೂಡಿಸುವ ತಲಕಾಯಲ ಬೆಟ್ಟವು ಕೇವಲ ಭಕ್ತರನ್ನಷ್ಟೇ ಅಲ್ಲ, ಪ್ರಕೃತಿ ಪ್ರಿಯರು, ಪ್ರವಾಸಿಗರಿಗೆ ಹೇಳಿ ಮಾಡಿಸಿದ ತಾಣವೂ ಆಗಿದೆ. ಈ ಹಿಂದೆ ಭಕ್ತಾದಿಗಳು ಬೆಟ್ಟವನ್ನು ಹತ್ತಲು ಮೆಟ್ಟಲುಗಳ ವ್ಯವಸ್ಥೆ ಮಾತ್ರವೇ ಇತ್ತು. ಇದೀಗ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ನೇತೃತ್ವದಲ್ಲಿ ಸುಮಾರು ನಲವತ್ತು ಅಡಿ ಅಗಲದ ವಿಶಾಲವಾದ ರಸ್ತೆಯನ್ನು ಬೆಟ್ಟದ ಕೆಳಗಡೆಯಿಂದ ಬೆಟ್ಟದ ಮೇಲ್ಭಾಗದ ತುದಿಯವರೆಗೂ ಸುಮಾರು ಮೂರು ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಇತಿಹಾಸ ಸೃಷ್ಟಿಸಿದ್ದಾರೆ. ಸುಮಾರು ಮೂರು ಕಿಲೋಮೀಟರ್ ಬೆಟ್ಟದ ನೂತನ ರಸ್ತೆಯಲ್ಲಿ ಕಾಲ್ನಡಿಗೆ ಮೂಲಕ ಸಂಚರಿಸಿದ ಪುಟ್ಟು ಆಂಜಿನಪ್ಪರವರು ರಸ್ತೆ ಕಾಮಗಾರಿಯನ್ನು ಪರಿಶೀಲನೆ ನಡೆಸಿದ್ರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಶಿಡ್ಲಘಟ್ಟ ಕ್ಷೇತ್ರದ ತಿರುಪತಿ ಎಂದೇ ಪ್ರಸಿದ್ಧ ಪಡೆದಿರುವ ತಲಕಾಯಲ ಬೆಟ್ಟದ ಭೂನೀಳ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯವು ಈ ಭಾಗದಲ್ಲಿ ಬಹಳಷ್ಟು ಪ್ರಖ್ಯಾತಿ ಹೊಂದಿದೆ. ಹಾಗೆಯೇ ತಲಕಾಯಲ ಬೆಟ್ಟದ ತುದಿಯಲ್ಲಿ ಸಹ ವೆಂಕಟರಮಣ ಸ್ವಾಮಿ ದೇವಾಲಯ ಪ್ರತಿಷ್ಠಾಪಿಸಲಾಗಿದ್ದು, ಈ ದೇವಾಲಯಕ್ಕೆ ನಡೆದುಕೊಂಡು ಹೋಗಲು ಮೆಟ್ಟಿಲುಗಳ ವ್ಯವಸ್ಥೆ ಮಾತ್ರವೇ ಇದ್ದು, ಆದರೆ ವಾಹನಗಳ ಮೂಲಕ ಬೆಟ್ಟಕ್ಕೆ ತೆರಳಿ ದೇವರ ದರ್ಶನ ಪಡೆಯಲು ಅನಾನುಕೂಲವಾಗಿತ್ತು. ಇದೀಗ ಸುಮಾರು ನಲವತ್ತು ಅಡಿ ಅಗಲದ ವಿಶಾಲವಾದ ರಸ್ತೆಯನ್ನು ಬೆಟ್ಟದ ತುದಿಯವರೆಗೂ ಅಭಿವೃದ್ಧಿಪಡಿಸುತ್ತಿದ್ದು, ವಾಹನಗಳು ಸರಾಗವಾಗಿ ಸಂಚರಿಸಲು ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದ ಅವರು, ಕಾಮಗಾರಿಯು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದರಂದು ಪ್ರಾರಂಭವಾಗಿ ಬೆಟ್ಟದ ತುದಿಯವರೆಗೂ ಒಂದರಿಂದ ಸಾಗಿದೆ. ದೇವಾಲಯವಿರುವ ಸ್ಥಳಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳಲಿದೆ. ಇದರಿಂದ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ, ಇಲ್ಲಿನ ಸ್ಥಳೀಯರಿಗೆ ಅನುಕೂಲವಾಗಲಿದೆ ಎಂದರು. ಬೆಟ್ಟದ ರಸ್ತೆ ಪರಿಶೀಲನೆಯ ಮುನ್ನ ಶ್ರೀ ಭೂನೇಳ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಪುಟ್ಟು ಆಂಜಿನಪ್ಪನವರು ವಿಶೇಷ ಪೂಜೆ ಸಲ್ಲಿಸಿದರು.
ಪ್ರಾತಃ ಕಾಲ ಆರಾಧನಮಹಂ ಕರಿಷ್ಯೆ. ಪೂರ್ವೋಚ್ಚರಿತ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭತಿಥೌ ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ನಾಮಧೇಯಸ್ಯ ಆರ್ಯಗುರುಗೋತ್ರೋದ್ಭವಸ್ಯ ಜಯಮ್ಮ ನಾಮ್ಯಾಃ ರಾಜೇಂದ್ರ ನಾಮಧೇಯಸ್ಯ ಶಶಿಕಲಾ ನಾಮ್ಯಾಃ ಸುಮಂತ್ ನಾಮಧೇಯಸ್ಯ ಮಿಥುನ್ ನಾಮಧೇಯಸ್ಯ ಆಂಜನಪ್ಪ ನಾಮಧೇಯಸ್ಯ ಅರುಣಾಕುಮಾರಿ ನಾಮ್ಯಾಃ ಸಿಂಚನಾ ನಾಮ್ಯಾಃ ವಿಧಾನ್ ಗೌಡ ನಾಮಧೇಯಸ್ಯ ಸತೀಶ್ ನಾಮಧೇಯಸ್ಯ ಮೇಘನಾ ನಾಮ್ಯಾಃ ವಿಜಯ್ ನಾಮಧೇಯಸ್ಯ ಶಿರಸ್ವಿ ನಾಮ್ಯಾಃ ಲಕ್ಷ್ಮಮ್ಮ ನಾಮ್ಯಾಃ
ಆರಿಗರ್ಗೌಡ, ಜಯಮ್ಮ, ರಾಜೇಂದ್ರ, ಶಶಿಕಲಾ, ಸುಮಂತ್, ಮಿಥುನ್, ಆಂಜಿನಪ್ಪ, ಅರುಣಕುಮಾರಿ, ಸಿಂಚನ, ವಿಧಾನ್ ಗೌಡ, ಸತೀಶ್, ಮೇಘನ, ವಿಜಯ್, ಶಿರಸ್ವಿ, ಲಕ್ಷ್ಮಮ್ಮ, ಪ- ಪರಮೇಶ್,
ರಮೇಶ್ ನಾಮಧೇಯಸ್ಯ ರೂಪಾ ನಾಮ್ಯಾಃ ರಾಹುಲ್ ನಾಮಧೇಯಸ್ಯ ವಿನಯ್ ನಾಮಧೇಯಸ್ಯ ಪದ್ಮನಾಭ ನಾಮಧೇಯಸ್ಯ ಸಾವಿತ್ರಮ್ಮ ನಾಮ್ಯಾಃ ದೀಪ್ತಿ ನಾಮ್ಯಾಃ ಅಕ್ಷತಾ ನಾಮ್ಯಾಃ
ರೂಪ, ರಾಹುಲ್, ವಿನಯ್, ಪದ್ಮನಾಭ, ಸಾವಿತ್ರಮ್ಮ, ದೀಪ್ತಿ, ಅಕ್ಷತ, ಸಾಕು.
ಈ ಸಂದರ್ಭದಲ್ಲಿ ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಸ್ವಾಮಿ, ಸದಸ್ಯರಾದ ಕೃಷ್ಣಾರೆಡ್ಡಿ, ಅಶ್ವಥ್ ರೆಡ್ಡಿ, ನಾರಾಯಣ ರೆಡ್ಡಿ, ಸೀತಳ್ಳಿ ಮಂಜುನಾಥ್, ಆಟಗುಲ್ಲಹಳ್ಳಿ ನಾರಾಯಣ ರೆಡ್ಡಿ, ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಪೂಸಗಾನದೊಡ್ಡಿ ಮಂಜುನಾಥ್, ರಮೇಶ್ ಗೌಡನಹಳ್ಳಿ ಮಂಜುನಾಥ್, ಆನೂರು ದೇವರಾಜ್, ಗಂಜಿಗುಂಟೆ ವಸಂತಚಾರಿ, ಕೆ ದೇವಗಾನಹಳ್ಳಿ ಶೇಖರ್ ರೆಡ್ಡಿ, ಅಕ್ಕಲಪ್ಪ ವೈಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಶಿಡ್ಲಘಟ್ಟ ರಾಜ್ಕುಮಾರ್, ವರದರಾಜು, ಲಕ್ಕಹಳ್ಳಿ ಸುರೇಶ್, ಸಾದಿಕ್ ಮಳಮಾಚನಹಳ್ಳಿ ಮುನಿರಾಜು, ರಮೇಶ್ ಮದನ್ ಸೇರಿದಂತೆ ಇತರರು ಹಾಜರಿದ್ದರು.
ಸಹ.
ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ತಲಕಾಯಲಬೆಟ್ಟ ದೇವಸ್ಥಾನ ಶಿಡ್ಲಘಟ್ಟದ ಉತ್ತರ ಭಾಗದಲ್ಲಿ ಭೂನೀಳ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಈ ಭಾಗದ ತಿರುಪತಿ ಎಂದೇ ಪ್ರಸಿದ್ಧಿ. ಬಹಳಷ್ಟು ಈ ಭಾಗದ ರೈತಾಪಿ ಕುಟುಂಬಗಳು ಈ ದೇವರ ದರ್ಶನ ಪಡೆದುಕೊಂಡು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮಾಡೋಂಥದ್ದು ಒಂದು ಪ್ರತೀತಿ. ಆ ನಿಟ್ಟಿನಲ್ಲಿ ಭಾಳಷ್ಟು ಜನಗಳ ನಿರೀಕ್ಷೆ ಇಲ್ಲಿ ಬೆಟ್ಟದ ಮೇಲೆ ನೆಲೆಸಿರೋಂಥ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ರಸ್ತೆಯ ಆಗಬೇಕು, ಅದು ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಒಂದು ಆಲೋಚನೆ, ಒಂದು ಪ್ರಯತ್ನ, ಒಂದು ಹರಕೆ, ಈ ರೀತಿಯಾಗಿ ಹಲವಾರು ರೀತಿ ಭಕ್ತಾದಿಗಳು ಭಿನ್ನ ಮಾಡ್ಕೊಳ್ತಾ ಇದ್ರು. ಈ ದೇವಸ್ಥಾನ ಸುಮಾರು ಒಂಬೈನೂರು ವರ್ಷಗಳಿಗೂ ಸಹ ಹಿಂದಿನಿಂದಲೂ ಸಹ ಇತಿಹಾಸ ಇರೋಂಥದ್ದು. ಪೆನಕೊಂಡ ಮಹಾರಾಜರು ಶ್ರೀಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ಇದ್ದಂಥ ಪ್ರಭುಗಳು ತಿಮ್ಮರಸು, ಬೊಮ್ಮರಸು, ಆ, ರಾ ಮಹಾರಾಜರುಗಳು ಇಲ್ಲಿ ಬಂದು ಈ ದೇವಸ್ಥಾನನ ಪ್ರತಿಷ್ಠಾಪಿಸಿ ಈ ದೇವರ ದರ್ಶನಕ್ಕೆ ನಮ್ಗೆಲ್ರಿಗೂ ಸಹ ಅವಕಾಶ ಮಾಡಿಕೊಟ್ಟಿರೋಂಥದ್ದು ನಮ್ಮೆಲ್ಲರ ಒಂದು ಭಾಗ್ಯ.
ಆ ನಿಟ್ಟಿನಲ್ಲಿ ಕೆಳಗಡೆನೂ ಸಹ ದೇವಾಲಯನ ಪ್ರತಿಷ್ಠಾಪಿಸಿ ಮೇಲೇನೂ ಸಹ ಬೆಟ್ಟದ ಮೇಲೇನೆ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ದೇವರನ್ನ ಪ್ರತಿಷ್ಠಾಪಿಸಿರೋದನ್ನು ಸಹ ನಾವು ನೋಡ್ಬೋದು. ಅದಕ್ಕೆ ಹೋಗೋದಕ್ಕೆ ಬಹಳಷ್ಟು ಅನಾನುಕೂಲ ಇತ್ತು, ನಡೆದುಕೊಂಡು ಹೋಗೋದಕ್ಕೆ ಅವಕಾಶ ಇತ್ತು, ಆದರೆ ವಾಹನಗಳಲ್ಲಿ ಬೆಟ್ಟದ ಮೇಲೆ ಹೋಗೋಂಥ ವ್ಯವಸ್ಥೆ ಇರಲಿಲ್ಲ. ಆ ನಿಟ್ಟಿನಲ್ಲಿ ವಾ ವಾಹನಗಳೆಲ್ಲನೂ ಸಹ ಹೋಗಿ ದೇವ್ರ ದರ್ಶನ ಪಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಒಂದು ರಸ್ತೆನ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಸುಮಾರು ಒಂದು ನಲವತ್ತಡಿಗೂ ಹೆಚ್ಚು ಅಡ್ಡಗಲದ ರಸ್ತೆನ ಇವತ್ತಿನ ದಿನ ಸುಮಾರು ಒಂದನೇ ತಾರೀಕು ಕೆಲಸ ಪ್ರಾರಂಭ ಆಗಿ ಇವತ್ತಿನ ದಿನವರೆಗೂ ನಡೀತಾ ಇದೆ. ಇನ್ನೂ ಸಹ ಮುಂದೆ ಆಗ್ತದೆ. ನಲವತ್ತಡಿಗೂ ಹೆಚ್ಚು ವಿಶಾಲವಾದಂಥ ರಸ್ತೆ, ವೆಹಿಕಲ್ಸ್ ಎಲ್ಲನೂ ಸರಾಗವಾಗಿ ಬೆಟ್ಟದ ಮೇಲೆ ಹೋಗೋಂಥ ವಾತಾವರಣ ನಿರ್ಮಾಣ ಆಗೋಂಥ ಹಂತದಲ್ಲಿ ಇನ್ನು ಎಲ್ಲರ ಸಹಕಾರದಿಂದ, ಎಲ್ಲರ ಪ್ರೋತ್ಸಾಹದಿಂದ ನಮ್ಗಳ ಒಂದು ಒಂದು ಸಂಕಲ್ಪ, ಹರಕೆ, ದೇವ್ರ ಕೆಲಸ ಇದನ್ನು ಮಾಡಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲೂ ಸಹ ಭಾಳ ದಿನಗಳಿಂದ ಇತ್ತು. ಅದು ಇವತ್ತಿನ ದಿನ ಸಾಕಾರ ಆಗುವಂಥ ನಿಟ್ಟಿನಲ್ಲಿ ಈ ರಸ್ತೆ ಕೆಲಸ ಸಂಪೂರ್ಣವಾಗಿ ಒಂದು ಎಂಬತ್ತು ತೊಂಬತ್ತು ಪರ್ಸೆಂಟು ರಸ್ತೆ ಅಭಿವೃದ್ಧಿ ಆಗಿರೋಂಥದ್ದು. ಇನ್ನು ಉಳಿಕೆ ಕೆಲಸನೂ ಸಹ ಪೂರ್ಣಗೊಳಿಸಿ ಸಾರ್ವಜನಿಕರು ಈ ರಸ್ತೆ ಮುಖೇನ ಬೆಟ್ಟದ ಮೇಲೆ ಹೋಗಿ ದೇವರ ದರ್ಶನ ಪಡ್ಕೊಳ್ಳೋಂಥ ಭಾಗ್ಯ ಎಲ್ರಿಗೂ ಆಗಲಿ. ಇಷ್ಟೆಲ್ಲ ಕೆಲಸಗಳಾಗ್ತಾ ಇದ್ರು ಸಹ ನಮಗೆ ದೇವರ ಅನುಗ್ರಹದಿಂದ ಯಾವುದೇ ರೀತಿ ವಿಘ್ನಗಳು, ತೊಂದರೆಗಳು ಬರದೆ ಸರಾಗವಾಗಿ ಕೆಲಸ ಸಾಗ್ತಾ ಇರೋದು ಆ ಸ್ವಾಮಿಯ ಕೃಪೆ, ಅನುಗ್ರಹ. ಸದಾ ಇಲ್ಲಿ ಕೆಲಸ ಮಾಡೋಂಥವ್ರು, ಮಾಡ್ಸೋಂಥವ್ರು ಒಂದು ರೀತಿ ಆಗಬೇಕು ಅಂತೇಳಿ ಬಯಕೆ ಇರೋಂಥವ್ರು ಪ್ರತಿಯೊಬ್ಬರಿಗೂ ಸಹ ಸ್ವಾಮಿಯ ಅನುಗ್ರಹ ಆಗಲಿ, ಎಲ್ರಿಗೂ ಸಹ ಒಳ್ಳೇದು ಬಾಳಲಿ, ಎಲ್ಲರ ಇಷ್ಟಾರ್ಥಗಳು ಈಡೇರಿಸಲಿ. ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಪಡೆದಷ್ಟೇ ನಾವು ಇಲ್ಲಿ ದರ್ಶನ ಪಡ್ಕೊಂಡ್ರೆ ನಮ್ಗಷ್ಟೇ ಸಂತೃಪ್ತಿ, ಸಮಾಧಾನ, ನೆಮ್ಮದಿ ತರಂಥ ವಾತಾವರಣ ಶಿಡ್ಲಘಟ್ಟದಲ್ಲಿ, ಉತ್ತರ ಭಾಗದಲ್ಲಿ ತಲಕಾಯಲ ಬೆಟ್ಟ, ದಕ್ಷಿಣ ಭಾಗದಲ್ಲಿ ಬ್ಯಾಟರಾಯ ಸ್ವಾಮಿ ದೇವರ ಸನ್ನಿಧಾನ ಇರೋಂಥದ್ದು ನಮ್ಮ ಕ್ಷೇತ್ರದ ಪುಣ್ಯ ಭಾಗ್ಯ. ಹಾಗಾಗಿ ಸ್ವಾಮಿಯ ಕೃಪೆ ಸದಾ ನಮ್ಮ ಮೇಲೆ ಇರ್ತದೆ. ನಾವೇನಪ್ಪ ಮಾಡ್ಬೇಕಂದ್ರೆ ನಾವು ಅಂದ್ಕೊಂಡಿದ್ದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು, ಕೆಲಸ ಮಾಡಬೇಕು. ಆ ಮಾಡೋಂಥದ್ದಾದರೆ ತಂತಾನಾಗೆ ನಮ್ಮೆಲ್ಲ ಪ್ರಯತ್ನಗಳಿಗೂ ಭಗವಂತ ಫಲ ಕೊಡ್ತಾನೆ. ಆ ನಿಟ್ಟಿನಲ್ಲಿ ಇದೊಂದು ಸಣ್ಣ ಪ್ರಯತ್ನ ನಮ್ಮ ನಮ್ಮ ಮುಖಂಡರುಗಳೆಲ್ಲ ಸಹಕಾರದಿಂದ ಸಾಗಿರೋಂಥದ್ದು. ಅದಕ್ಕೆ ಸ್ಪಂದಿಸಿದಂಥವ್ರಿಗೆಲ್ರಿಗೂ ಸಹ ನಾನು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸಿ ಎಲ್ರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ರೈತಾಪಿ ಕುಟುಂಬಗಳಿಗೆ ಆ ಭಗವಂತ ಹೆಚ್ಚಿನ ಶಕ್ತಿ ಕೊಟ್ಟು ಹೆಚ್ಚು ಮುಂದುವರಿಯಂಥದ್ದಾಗಲಿ, ಹೆಚ್ಚು ಆರ್ಥಿಕ ಶಕ್ತಿ ನಮ್ಮ ಕುಟುಂಬಗಳಿಗೆ ಸಿಗಲಿ, ನಮ್ಮ ಮಕ್ಕಳು ಹೆಚ್ಚು ಅವಕಾಶ ಪಡೆದುಕೊಂಡು ಉತ್ತುಂಗಕ್ಕೆ ಹೋಗಿ ತಮ್ಮ ತಂದೆ ತಾಯಿಗಳನ್ನೆಲ್ಲ ಪೋಷಿಸುವಂಥ ಶಕ್ತಿ ಅವ್ರಿಗೆ ಆ ದೇವರು ಅನುಗ್ರಹಿಸಲಿ. ರೈತರಿಗೆ ಮಳೆ ಬೆಳೆ ಆಗಿ ಬಿಟ್ಟು ಇಟ್ಟಂಥ ಬೆಳೆಗೆ ಒಳ್ಳೆ ಬೆಲೆ ಬಂದು ಅವರ ಮುಖದಲ್ಲಿ ಸಂತೋಷ ತುಂಬಲಿ ಈ ವರ್ಷ ಅಂತೇಳಿ ವರ್ಷದ ಪ್ರಾರಂಭದಲ್ಲಿ ಇನ್ನೇನು ನಮಗೆ ಇಲ್ಲಿ ರಥೋತ್ಸವನು ಸಹ ಇದೇ ತಿಂಗಳ ಹನ್ನೆರಡನೇ ತಾರೀಕು ರಥೋತ್ಸವ ಇರೋಂಥದ್ದು. ಹಾಗಾಗಿ ದೇವರ ಅನುಗ್ರಹ ಎಲ್ಲರೂ ಸಹ ಪಡೆದುಕೊಂಡು ಎಲ್ಲರೂ ಅವನ ಆಶೀರ್ವಾದಕ್ಕೆ ಬಾಧೆ ಆಶೀರ್ವದಿಸ್ಕೊಬೇಕು, ಅವನ ದರ್ಶನ ಪಡ್ಕೊಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಸಮಸ್ತ ಜನತೆಗೆ ನಾನು ಶುಭ ಕೋರ್ತಾ ಇದ್ದೀನಿ.